ಎಂಥ ಕೆಲಸ ಆಯಿತು, ಇನ್ನೂರು ರೂಪಾಯಿ ಹೊಸ ನೋಟು. ಹ್ಞೂ ಯಾರು ತಗೊಂಡೋದ್ರಪ್ಪ? ನಾನು ಅಪ್ಪ ಫೋನ್ ಮಾಡಿದ್ದು ಆ ಕಡೆಗೆ ತಿರ್ಕೊಂಡು ಆ ಕಡೆಗೆ ಫೋನಲ್ಲಿ ಮಾತಾಡ್ತಿದ್ದೆ. ಯಾರು ಬಂದರು ಯಾರು ತಗೊಂಡೋದ್ರು ಎಂಬುದೇ ಗೊತ್ತಾಗ್ತಿಲ್ಲ. ಹ್ಞೂ ಕ್ಯಾಮ್ರಾ ವರ್ಕ್ ಆಗಲ್ಲ, ಕ್ಯಾಮ್ರಾ ಹಾಕ್ಸಿರೋದಿದು ಯಾವುದೋ ಒಂದು ಲೋಕಲ್ ಹಾಕ್ಸವ್ರೆ, ಅದು ವರ್ಕ್ ಆಗಲ್ಲ. ಹ್ಞೂ ಒಂದು ಕ್ಯಾಮ್ರಾ ಹಾಕಿಸ್ಬೇಕಪ್ಪ ಫಸ್ಟು. ನಮ್ಮ ಅಂಗಡಿ ಮುಂದೆ ನಮ್ಮ ಅತ್ತೆಗೆ ಹೇಳ್ಬಿಟ್ಟು ಅತ್ತೆ ಒಂದು ಕ್ಯಾಮ್ರಾ ಹಾಕ್ಸು ಅಂತ. ನಮ್ಮ ಮೇಲೆ ಐತೆ ಕಣ್ಣೆಲ್ಲ ಜನಗಳಿಗೆಲ್ಲ, ಅಂಗಡಿ ಇಕ್ಕಿಯವರಲ್ಲ ಅಂಗಡಿ ಇಕ್ಕಿಯವಳಲ್ಲ ಈ ಗಗನ ಅಂತೇಳಿ ನನ್ನ ಮೇಲೆ ಐತೆ ಕಣ್ಣು. ಹ್ಞೂ ಅದಕ್ಕೆ ಫಸ್ಟ್ ಒಂದು ಕ್ಯಾಮ್ರಾ ಹಾಕಿಸ್ಬೇಕು. ಕ್ಯಾಮ್ರಾ ಹಾಕ್ಸಿದ್ರೆ ಗೊತ್ತಾಗುತ್ತೆ. ಹ್ಞೂ ಒಂದು ಫಸ್ಟ್ ಒಂದು ಕ್ಯಾಮ್ರಾ ಹಾಕಿಸ್ಬೇಕು. ಯಾರು ತೊಗೊಂಡೋದ್ರು ಏನೋ ಅಪ್ಪ ಮದುವೆ ವಿಷಯ ಮಾತಾಡ್ತೈತಿ. ಇನ್ನೇನು ಬರೋಣಪ್ಪ, ಮೊನ್ನೆ ಇನ್ನೂ ಅಂಗಡಿ ಓಪನ್ ಮಾಡಿದ್ದೀವಿ, ಅಂಗಡಿ ಬಾಗ್ಲಕೊಂಡು ಬರೋಕ್ಕಾಗಲ್ಲ, ನೀವೇ ಮಾಡ್ರಪ್ಪ ಅಂತ ಹೇಳಿ ಮಾತಾಡ್ತಿದ್ದೆ. ಅಷ್ಟರೊಳಗೆ ಯಾರೋ ಏನೋ ಮಾಡಿದ್ದಾರೆ. ಬೇಜಾರಾಗ್ತೈತೆ. ದಿನ ಎಲ್ಲ ಕೂತ್ಕೊಂಡ್ರು ಒಂದು ಐನೂರಿಂದ ಸಾವಿರ ರೂಪಾಯಿ ವ್ಯಾಪಾರ ಆಗುತ್ತೆ. ಅಂಥದ್ರಲ್ಲಿ ನಮಗೆ ಬಂದಿರೋ ಅಂಥ ಲಾಭ ಒಂದು ಇನ್ನೂರು ಮುನ್ನೂರು ರೂಪಾಯಿ ಲಾಭ ಬರುತ್ತೆ. ಒಂದು ಸಾವಿರ ರೂಪಾಯಿ ವ್ಯಾಪಾರ ಆದರೆ ನಮ್ದು ಒಂದು ಇನ್ನೂರು ಮುನ್ನೂರು ರೂಪಾಯಿ ಲಾಭ ಅನ್ನೋದು ತಗೋಬೋದು. ಆದರೆ ಇವಾಗ ಇನ್ನೂರು ರೂಪಾಯಿ ದುಡ್ಡೇ ಕಳ್ಕೊಬಿಟ್ನಲ್ಲ. ಅಯ್ಯೋ, ಅಂದರೆ ಒಂದೊಂದು ಸತಿ ಭಾಳ ಕಷ್ಟ. ಹ್ಞೂ ವ್ಯಾಪಾರ ಅನ್ನೋದು ಮಾಡ್ದಿರೋ ಮಾಡಿರೋ ಅಂಥವ್ರಿಗೆ ಗೊತ್ತು, ಮಾಡ್ದಿಲ್ದವ್ರಿಗೆ ಬಿಡು ಅವ್ರಿಗೇನು ಬರುತ್ತೆ ಅಂತಾರೆ. ಆದರೆ ವ್ಯಾಪಾರ ಅನ್ನೋದು ಅದರಲ್ಲಿ ಲಾಭ ನಷ್ಟ ಅನ್ನೋದು ಎಷ್ಟಿರುತ್ತೆ ನಮ್ಮಂಥ ಅನುಭವಿಸಿರೋರ್ಗೆ ಗೊತ್ತು. ಏನು ಮಾಡೋಣಪ್ಪ ಅನ್ನಿಸ್ತೈತಿ, ಬೇಜಾರಾದಂಗೆ ಆಗ್ತೈತೆ ಹೋಗತ್ತೆ. ಹ್ಞೂ ಥೋ ಹೋಗತ್ತೆ, ಇಂಥ ಕೆಲಸ ಆಯಿತು. ನನಗಂತೂ ಹತ್ತು ರೂಪಾಯಿ ಕಳ್ಕೊಂಡ್ರು ಎಷ್ಟು ಒಂಥರ ಚಿಂತೆ ಆದಂಗೆ ಆಗುತ್ತೆ ಗೊತ್ತೇ. ಹ್ಞೂ ಹೆಂಗೆ ಅಂದರೂ ನಾವು ದುಡ್ದಿರೋ ದುಡ್ಡು ಒಂದು ರೂಪಾಯಿ ಕಳ್ಕೊಂಡ್ರು ತುಂಬ ಬೇಜಾರಾಗುತ್ತೆ. ಅಯ್ಯೋ ಅಯ್ಯೋ ದೇವ್ರೆ, ಯಾರು ತಗೊಂಡು ಹೋದ್ರಪ್ಪ ಅವ್ರಿಗೆ ಸರಿಯಾದ ಶಿಕ್ಷೆ ಆಗಂಗೆ ಮಾಡಪ್ಪ. ನನಗಂತೂ ದುಡ್ಡು ಕಳ್ಕೊಬಿಟ್ರೆ ರಾತ್ರಿ ಎಲ್ಲ ನಿದ್ದೆನೇ ಬರಲ್ಲ. ಹತ್ತು ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಅಂತದ್ರಾಗ ನಾವು ಕಳ್ಕೊಂಡಿದ್ದೀವಿ ಅಂದ್ರೆ ನನಗೆ ಹತ್ತು ರೂಪಾಯಿನೂ ನನಗೆ ವೇಸ್ಟ್ ಮಾಡ್ಬೇಕಂದ್ರೆ ಇಷ್ಟ ಆಗಲ್ಲ. ಹತ್ತು ರೂಪಾಯಿನೂ ನಾನು ಕಳಿಬೇಕಂದ್ರೆ ಇಷ್ಟ ಆಗಲ್ಲ ನನಗೆ ಯಾವತ್ತೇ ಆಗಲಿ. ನನ್ನ ದುಡ್ಡು ಬಂದಿರೋಂಥ ದುಡ್ಡು ನಾನು ಯಾವತ್ತು ಬರೀ ಕೂಡಿ ಇಟ್ಕೊತೀನಿ. ಹ್ಞೂ ನಾನು ಯಾವತ್ತೂ ಒಂದು ರೂಪಾಯಿ ಕಳೆದವಳ, ನಾನು ಅನಾವಶ್ಯಕವಾಗಿ ನಾನು ಯಾತಕ್ಕೂ ಎಲ್ಲಿ ಖರ್ಚು ಮಾಡಿಲ್ಲ ನಾನು ಯಾವತ್ತೂ. ಹ್ಞೂ ನನಗೆ ಯಾಕಂದರೆ ಕಷ್ಟ ಎಲ್ಲ ಅನ್ಭವಿಸ್ಕೊಂಡು ಬಂದಿರೋಳು. ನಮ್ಮ ಅಪ್ಪ ಎಷ್ಟು ಕಷ್ಟ ಬಿದ್ದೈತೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಹತ್ತು ರೂಪಾಯಿ ದುಡಿಯೋಕೆ ಅವತ್ತಿನ ಕಾಲದಾಗ ನಮ್ಗೆ ಎಷ್ಟು ಕಷ್ಟ ಇತ್ತು ಅಂತೇಳಿ ತುಂಬ ಬೇಜಾರಾಗುತ್ತೆ. ಹ್ಞೂ ಇನ್ನೂರು ರೂಪಾಯಿ ದುಡ್ಡು ಹೋಯ್ತಲ್ಲಪ್ಪ ಅಂತ ಅನ್ನಿಸ್ತೈತೆ ನನಗೆ. ಆ ಕೋಮ್ಲಿನೂ ಆ ಸೌಮ್ಯನೇ ಅವರೇ ಮಾಡಿರೋದು, ಇನ್ಯಾರೂ ಮಾಡಿಲ್ಲ, ಅವರೇ ಮಾಡಿರೋದು. ನನಗೆ ಗೊತ್ತೈತೆ ಇದನ್ನ ಯಾರು ಮಾಡ್ಯಾರ ಈ ಕೆಲಸ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ ಅವ್ರು ಬಿಟ್ಟರೆ ಯಾರೂ ಈ ಕೆಲಸ ಮಾಡಿಲ್ಲ, ಗೊತ್ತೈತೆ ನನಗೆ, ಅವರೇ ಮಾಡಿರೋದು. ಅಯ್ಯೋ, ಕಾತ್ಕೊಂಡಿರ್ತಾರೆ ಯಾರಿಗಾದ್ರೂ ಕೇಡು ಬಯಸೋಕ್ಕೆ, ಯಾರಿಗಾದ್ರೂ ನಿಂಗೆ ಕೆಟ್ಟದ್ದಾಗಲಿ ಅಂತ. ಇಂಥ ಜನಗಳಿಗೆಲ್ಲ ಏನು ಹೇಳಬೇಕೋ ಏನೋ ಅನ್ನಿಸ್ತೈತೆ ನನಗೆ. ಅಯ್ಯೋ ಬೇಜಾರಾಗುತ್ತಪ್ಪ. ನಾನಂತೂ ನಾನಂತೂ ತುಂಬ ಜಿಪ್ಣಿ ಅನಿಸುತ್ತೆ ನನಗೆ, ನಾನೇ ಅನ್ನಿಸ್ತೈತೆ, ನಾನೇ ಜಿಪ್ಣಿ ಅಂತ ಅನ್ನಿಸ್ತೈತೆ. ಹ್ಞೂ ನಾನು ಎಷ್ಟು ಒಂಥರ ದುಡ್ಡಿನಂಗೆ ಮಾತ್ರ ಭಾಳ ಜಿಪ್ಣಿ ಜಿಪ್ಣಿ ಜಿಪ್ಣಿ. ಹ್ಞೂ ಭಾಳ ಒಂಥರ ಒಂಥರ ಏನೋ ದುಡ್ಡು ಅಂದರೆ ನನಗೆ ಕಳಿಬೇಕಂದ್ರೆ ಇಷ್ಟ ಆಗಲ್ಲ. ಹ್ಞೂ ಕೂಡಿಡಬೇಕಂದ್ರೆ ನನಗೆ ಇಷ್ಟ, ಕಳಿಬೇಕಂದ್ರೆ ಇಷ್ಟನೇ ಆಗಲ್ಲ. ಇವರು ಬರ್ತಾ ಇದ್ದಾರೆ ಯಾಕನ, ಇವರು ಯಾಕ ಮಕ ಸಪ್ಪಗೆ ಮಾಡ್ಕೊಂಡವ್ರಲ್ಲಪ್ಪ.
ಗಗನ, ತುಂಬ ಬೇಜಾರಾಗ್ತೈತೆ ಗಗನ ಇವತ್ತು ನನಗೆ.
ಯಾಕ್ರಿ, ಏನಾಯಿತು? ಹಾಂ, ನಿಮಗೂ ಬೇಜಾರಾಯ್ತಾ? ನನಗೂ ಬೇಜಾರಾಯ್ತು ಇವತ್ತು. ನಾನು ಅಂಗಡೀಲಿ ಇನ್ನೂರು ರೂಪಾಯಿ ಕಳ್ಕೊಂಡೆ, ಅದಕ್ಕೆ ನನಗೂ ಬೇಜಾರಾಗ್ತೈತೆ ಕಣ್ರಿ. ನಿಮ್ಗೆ ಯಾಕೆ ಬೇಜಾರಾಗ್ತೈತೆ? ಹಾಂ, ನೀವು ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ?
ಏ ಕೆಲಸ ಇಲ್ಲ ನನಗೆ, ಇನ್ಮೇಲೆ ಕೆಲಸ ಇಲ್ಲ ಅಂತ ಹೇಳಿದ್ರು.
ಕೆಲಸ ಇಲ್ಲ, ಕೆಲಸ ಇಲ್ಲ ಅಂತ ಹೇಳಿದ್ರ? ಯಾಕ್ರಿ, ಯಾಕೆ ಇದಕ್ಕಿದ್ದಂಗೆ ನೀವು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅನ್ನಿಸ್ತೈತೆ ನನಗೆ. ಹಾಂ, ಯಾಕೆ?
ಯಾಕಂತಂತಂದರೆ ಕೆಲಸ ಇಲ್ಲ ಕಣಪ್ಪ, ಇನ್ನು ಸದ್ಯಕ್ಕೆ ಯಾಕೋ ಲಾಸಲ್ಲೈತೆ ಅಂತ ಹೇಳಿ ಯಾಕೋ ಸ್ವಲ್ಪ ಸ್ವಲ್ಪ ಜನನ ಕೆಲಸದಿಂದ ತೆಗಿತಾ ಇದ್ದಾರೆ. ಹ್ಞೂ ಯಾಕೋ ಲಾಸ್ ಆಗ್ತೈತೆ ಅಂತ ಅದಕ್ಕೆ ಇಲ್ಲ ಕಣಪ್ಪ ಕೆಲಸ ಅಂತ ಹೇಳ್ಬಿಟ್ರು. ಹ್ಞೂ ಏನು ಮಾಡೋದು, ನನಗೆ ನಾಳೆಯಿಂದ ಕೆಲಸ ಇಲ್ಲ. ಅದೇ ಈ ತಿಂಗಳು ಮುಗಿಯೋವರೆಗೂ ಬಾ ಅಂತಂದರು. ಈ ತಿಂಗಳು ಮುಗಿಯೋವರೆಗೂ ಬೇಕಾದರೆ ಐತೆ ಕೆಲಸ, ಆಮೇಲೆ ಇಲ್ಲ ಅಂತಂದರು. ಅದಕ್ಕೆ ನಾನು ಇನ್ನೇನು ಹೋಗೋಣ ನಾಳೆಯಿಂದಲೇ ಅಂತ ಬೇಜಾರು ಮಾಡ್ಕೊಂಡು ಅವ್ರ ಹತ್ರ ಜಗಳ ಮಾಡ್ಕೊಂಡು ಬಂದುಬಿಟ್ಟೆ. ಯಾಕೆ ಕೆಲಸ ಕೊಡಲ್ಲ ಅಂತೀರ ನೀವು, ಯಾಕೆ ಕೊಡಲ್ಲ, ನಾನು ಇಷ್ಟು ದಿನ ಮಾಡಿಲ್ವಾ, ಹಂಗೆ ಹಿಂಗೆ ಅಂತ ನಾನು ಜೋರು ಮಾಡಿ ಅವ್ರ ಹತ್ರ ಜಗಳ ಮಾಡ್ಕೊಂಡು ಬಂದೆ ಗಗನ.
ಅಯ್ಯೋ ದೇವ್ರೇ, ನೋಡಿ ಅದಕ್ಕೆ ಮತ್ತೆ ಹೇಳೋದು, ಹ್ಞೂ ಯಾವಾಗ ಏನು ಬರುತ್ತೆ, ಯಾವಾಗ ಏನು ತೊಂದರೆಗಳು ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಇರೋ ಅಂಥ ದುಡ್ಡು ಉಳಿಸ್ಕೊಂಡು ಹೋಗ್ಬೇಕಂಬುದು ಇದಕ್ಕೆ ಮತ್ತೆ. ಹ್ಞೂ ಅಲ್ಲ ನೋಡಿ, ತಗೊಂಡೋಗಿ ನೀವು ಒಂದು ಲಕ್ಷ ದುಡ್ಡು ಅವ್ರಿಗೆ ಕೊಟ್ಬಿಟ್ರಿ, ಇವಾಗ ಕೆಲಸ ಹೋಯ್ತು. ಹ್ಞೂ ಹಿಂಗೆ ದುಡಿತೀನಿ ಅಂತ ಅನಿಸುತ್ತೆ, ಆದರೆ ಮುಂದೆ ಏನೇನು ಬರ್ತವೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಹಿಂಗೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಯಾರಿಗೆ ಆಗಲಿ. ಹ್ಞೂ ನೀವು ಸ್ವಲ್ಪನೇ ಯೋಚನೆ ಮಾಡ್ದಂಗೆ ನೋಡ್ರಿ ಎಷ್ಟು ದುಡ್ಡು ಖರ್ಚು ಮಾಡ್ತೀರಾ. ಅತ್ತೆ ಹೇಳಿದ್ರು ಹೆಂಗೆ ದುಡ್ಡು ಖರ್ಚು ಮಾಡ್ತೀರಾ ನೀವು? ಹಾಂ ನೋಡು, ಇವಾಗ ದುಡ್ಡಿನ ಬೆಲೆ ಏನಂತ ಈಗ ಗೊತ್ತಾಗುತ್ತೆ. ಹ್ಞೂ ಕೆಲಸ ಇಲ್ದಾಗಲೇ ಮತ್ತೆ ಗೊತ್ತಾಗೋದು ಅಲ್ಲ. ನೀವು ಏನೇ ಅಂದ್ರೂ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿತ್ತು. ಹ್ಞೂ ಇವಾಗ ನೋಡು, ಕೆಲಸ ಇಲ್ವಾ, ಇವಾಗ ಕೆಲಸ ಹುಡುಕ ಮತ್ತಕ್ಕೆ ಎಷ್ಟು ಕಷ್ಟ. ಎಲ್ಲಾದ್ರೂ ಬೇರೆ ಕಡೆ ಎಲ್ಲಾದರೂ ಹುಡುಕೊಳ್ರಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗುತ್ತೆ.
ನಾನು ಓದಿರೋಂಥ ಕಂಪ್ನಿಗಳಲ್ಲಿ ಕೆಲಸಗಳು ಯಾವುವು ಇವಾಗ ಹಂಗೆ ಸಿಗೋದಿಲ್ಲ ಇವಳೆ. ನನಗೆ ತಕ್ಕನಾಗಿರೋಂಥ ಕೆಲಸಗಳು ಸಿಗೋಲ್ಲ, ಏನು ಮಾಡೋಣ ಅನ್ನಿಸ್ತೈತೆ. ನನಗೆ ಸರಿಯಾಗಿರೋಂಥ ಕೆಲಸಗಳು ಸಿಕ್ಕರೆ ಬೆಸ್ಟು, ನನಗೆ ಸರಿಯಾಗಿರೋಂಥ ಕೆಲಸಗಳು ಸಿಗಲ್ವಲ್ಲ.
ಏನು ಮಾಡೋದು ಇವಾಗ ನೋಡು. ಹ್ಞೂ ಅತ್ತಿಗೆ ಹೇಳಿದ್ರೆ ಈ ವಿಷಯನ?
ನನ್ನ ಮನೆ ಹತ್ರನೇ ಹೋಗಲಿಲ್ಲ, ಸೀದಾ ಇಲ್ಲಿಗೆ ಬಂದೆ. ನೀನು ಇಲ್ಲೇ ಇರ್ತೀಯ ಅಂತೇಳಿ ನಿನ್ನ ಹತ್ರನೇ ಮಾತಾಡೋಣ ಅಂತೇಳಿ ನಿನ್ನ ಹತ್ರನೇ ಬಂದುಬಿಟ್ಟೆ. ಹ್ಞೂ ನಾನು ಅಲ್ಲಿಗೆ ಹೋಗಲೇ ಇಲ್ಲ. ಏನಮ್ಮ ಅಮ್ಮಗೆ ಹೆಂಗೆ ಹೇಳೋಣಪ್ಪ ಈ ವಿಷಯನ ಅಂತ ಅನ್ನಿಸ್ತು. ನಾನು ಅದಕ್ಕೆ ಏನು ಮಾತಾಡೋಕ್ಕೆ ಹೋಗಲಿಲ್ಲ. ಹ್ಞೂ ಏನು ಅಲ್ಲಿಗೆ ಹೋಗೋಕ್ಕೆ ಹೋಗಲಿಲ್ಲ. ಹ್ಞೂ ಅದಕ್ಕೆ ಇಲ್ಲಿಗೆ ಬಂದುಬಿಟ್ಟೆ. ಏನು ಮಾಡೋಣ ಅನ್ನಿಸ್ತೈತೆ.
ಯಾವಾಗ ಬಂತು ಪಾಪ? ಯಾಕೆ ಹೊತ್ತು ಮುಂಚೆ ಬಂದಿದೀಯಾ?
ಏನಿಲ್ಲ ಕಣಜ್ಜಿ, ಸುಮ್ಮನೆ ಬಂದೆ, ಕೆಲಸ ಇರಲಿಲ್ಲ, ಅದಕ್ಕೆ ಬಂದೆ.
ಈ ನಡುವೆ ಇವ್ರಿಗೆ ಆಲೇನೆ ಕೆಲಸನೇ ಇಲ್ಲ, ಬೇಗ ಬರ್ತಾರೆ. ಇವತ್ತು ಕೆಲಸ ಇಲ್ಲ, ಇನ್ಮೇಲೆ ಫ್ಯಾಕ್ಟ್ರಿ ಕ್ಲೋಸ್ ಮಾಡ್ತೀವಿ ಅಂತ ಏನೋ ಹೇಳಿದ್ರಂತೆ. ಅದಕ್ಕೆ ನೋಡು, ಹ್ಞೂ ನಿನ್ನೆ ಸಹ ನಾವೆಲ್ಲನ ಏ ನನ್ನ ಗಂಡನ ಕೆಲಸ ಐತೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ವಿ. ಇವತ್ತು ನೋಡು ಕೆಲಸನೇ ಇಲ್ದಂಗೆ ಆಯಿತು. ಕೆಲಸ ಇಲ್ಲ, ಅಯ್ಯೋ ದೇವ್ರಿ, ಒಳ್ಳೆ ಸಂಬಳಿತ್ತು ಅಲ್ಲ, ಕೆಲಸ ಚೆನ್ನಾಗಿತ್ತಲ್ಲ ಪಾಪ, ಯಾಕೆ ಏನಾಯ್ತು? ಅಯ್ಯೋ ದೇವ್ರಿ.
ಅಯ್ಯೋ ಇವಾಗ ಕೆಲಸ ಇಲ್ಲ ಅಂತ ಹೇಳಿದ್ರಪ್ಪ. ಇವಾಗ ನೋಡು ಎಲ್ಲ ಹೆಂಗೆ ಆಡ್ಕೊಂಬ್ತಾರ ಅನ್ನಿಸ್ತೈತಿ. ಯಾರ ಹತ್ರನೂ ಹೇಳ್ಕೊಂಬಕ್ಕೆ ಹೋಗಲ್ಲ ನಾನು, ಆದ್ರೂ ಗೊತ್ತಾದೇ ಆಗುತ್ತೆ ಜನಕ್ಕೆ. ಹ್ಞೂ ಅದೇ ಬೇರೆ ಕೆಲಸ ಹುಡ್ಕೋಬೇಕಷ್ಟೇ.
ಏ ಬೇರೆ ಕೆಲಸ ಹುಡುಕೊಂಡು ಹತ್ರ ಆತ್ ಬಿಡು, ಹ್ಞೂ ಇದಲ್ಲ ಅಂದರೆ ಇನ್ನೊಂದು
ಈ ಕೆಲಸ ಹುಡುಕೊಂಬಕ್ಕೆ ಒಂದು ಆರು ತಿಂಗಳಾಗಿತ್ತು ಅವಾಗ. ಹ್ಞೂ ಇನ್ನು ಇವಾಗ ಇನ್ನೊಂದು ಸತಿ ಕೆಲಸ ಹುಡುಕ್ಯಂತಂದ್ರೆ ಇನ್ನೊಂದು ಆರು ತಿಂಗಳು ಬೇಕು. ಹ್ಞೂ ಏನು ಮಾಡೋದಪ್ಪ, ಸುಮ್ಮನೆ ಗಗನ ಜೊತೆಗೆ ಅಂಗಡಿ ವ್ಯಾಪಾರ ಮಾಡ್ಕೊಂಡಿರೋ ನಮ್ಮಂಗೆ ಆಯ್ತು ನನಗೆ.
ಹಂಗೆ ಮಾಡ್ಕೊಂಡಿರೋ ಒಂದು ಎರಡು ದಿನ ಸಿಗೋವರೆಗೆ ಇನ್ನೇನು ಮಾಡೋಕ್ಕಾಗುತ್ತೆ. ಹ್ಞೂ ಕೆಲಸ ಸಿಕ್ಕಿಲ್ಲ ಅಂತ ಏನಾರು ಮಾಡ್ಕೊಂಬಕ್ಕಾಗುತ್ತೆ, ಬೇಜಾರು ಮಾಡ್ಕೊಬೇಡ ಸುಮ್ಕಿರಪ್ಪಪ್ಪ. ಹ್ಞೂ ಕೆಲಸ ಸಿಕ್ಕಿಲ್ಲ ಅಂತ ಆಮೇಲೆ ಅದಕ್ಕೆ ಬೇಜಾರು ಮಾಡ್ಕೊಂಡು ನೀನು. ಹ್ಞೂ ಕೆಲಸ ಇದ್ರೆ ಅವತ್ತು ಇಲ್ದಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ. ಕೆಲಸ ಇಲ್ಲ ಏನು ಪಾಪ ರಾಹುಲ್ಗೆ? ಏ ಯಾಕೆ ಕೆಲಸ ಇಲ್ವಂತೆ, ಅದಕ್ಕೆ ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಯಾಕೆ ಅವ್ರಿದ್ರೆ ಕೆಲಸ ಇಲ್ವಂತೆ ಬಿಡು, ಹೋಗ್ಲಿ ಒಂದು ಎರಡು ದಿವಸ ಬಿಟ್ಟು ಆಮೇಲೆ ಬೇರೆ ಕೆಲಸ ನೋಡ್ಕೊಂಬಕ್ಕಾಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ, ರೆಸ್ಟ್ ತಗೊಳ್ರಿ. ಹ್ಞೂ ಈ ತಿಂಗಳು ಮುಗಿಯೋವರೆಗೆ ಇನ್ನೇನು ಮಾಡೋಕ್ಕಾಗುತ್ತೆ, ಮುಂದಿನ ತಿಂಗಳಿಂದ ಯಾವುದಾದ್ರೂ ಕೆಲಸ ಹುಡುಕಂಬಂತ್ರಿ.
ಅಷ್ಟೇ ಹಂಗೆ ಮಾಡೋದು, ಇದೊಂದು ತಿಂಗಳು ಹಂಗೆ ಹೆಂಗೋ ಇದು ಮಾಡ್ತೀನಿ, ಆಮೇಲೆ ಮುಂದಿನ ತಿಂಗಳಿಂದ ಬೇರೆ ಕೆಲಸ ಹುಡುಕೊಂಬ್ತೀನಿ ಅಷ್ಟೇ. ಹ್ಞೂ ಹೋಗತ್ತ.
ವಿಷಯ ಏನೋ ಕೋಮ್ಲಿ ಗೊತ್ತಾಗ್ಬಿಟ್ರಿ ಅಯ್ಯಯ್ಯಪ್ಪ ಹಂಗೆ ಹಿಂಗೆ ಅಂತಾಳೆ. ಹ್ಞೂ ಆ ಕೋಮ್ಲಿ ಒಳ್ಳೆಯವಳಲ್ಲ, ಆ ಕೋಮ್ಲಿ ಗೊತ್ತಾದರೆ ಅಷ್ಟೇ. ಹ್ಞೂ ಒಳ್ಳೆಯವಳಲ್ಲ ಅವಳು ಕೋಮ್ಲಿ.
ಕೆಲಸದಿಂದ ತೆಗ್ದಿವ್ರೆ, ಕೆಲಸ ಇಲ್ಲ ಅಂತ ಹೇಳಿದ್ರು. ಏನು ಮಾಡೋಣಪ್ಪ ಅನ್ನಿಸ್ತೈತೆ ನಿಜವಾಗ್ಲೂ. ಹ್ಞೂ ನಮಗೆ ಒಳ್ಳೆ ಕೆಲಸ ಇತ್ತು, ಒಳ್ಳೆ ಸ್ಯಾಲ್ರಿ ಇತ್ತು, ಇದ್ದಕ್ಕಿದ್ದಂಗೆ ಕೆಲಸದಿಂದ ತೆಗೆದುಬಿಟ್ಟವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಹ್ಞೂ ತುಂಬ ಬೇಜಾರಾಗ್ತೈತೆ. ನೋಡ್ತಾ ಇರಿ ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.